Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ವಿಶೇಷವಾದಂತಹ ತುಂಬಾ ಟೇಸ್ಟಿಯಾಗಿರುವಂಥ, ನೀವು ಎಂದೂ ತಿಂದಿರದಂಥ ಸ್ಪೈಸಿ ಕೇಕನ್ನು ಮಾಡ್ತಾಯಿದ್ದೀನಿ. ನೀವು ಯಾವತ್ತೂ ಟ್ರೈ ಮಾಡಿರಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಬನ್ನಿ, ಯಾವ ಥರ ಮಾಡೋದು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಸ್ಪೈಸಿ ಕೇಕು. ಬನ್ನಿ, ಯಾವ ಥರ ಮಾಡೋದಂತ ನೋಡೋಣ. ಇದಕ್ಕೆ ನೋಡಿ, ಎಕ್ಸ್ಟ್ರಾ ನಾವು ಯಾವುದೇ ಥರ ಪ್ರಿಮಿಕ್ಸ್ ಯಾವುದು ಯೂಸ್ ಮಾಡ್ತಾಯಿಲ್ಲ. ಇವಾಗ ದೋಸೆ ಹಿಟ್ಟಂತ ನಾವು ಮಾಡಿರ್ತೀವಲ್ವ ಮನೆಯಲ್ಲಿ, ದೋಸೆ ಹಿಟ್ಟು ಅಥವಾ ಪಡ್ಡಿನ ಹಿಟ್ಟು, ಅದೇ ಹಿಟ್ಟಿಂದ ನಾನು ಸ್ಪೈಸಿ ಆಗಿರುವಂಥ ಕೇಕನ್ನು ಮಾಡ್ತಾಯಿದ್ದೀನಿ. ಇವಾಗ ಮಕ್ಕಳು ಒಂದೇ ಥರ ದೋಸೆ ಪಡ್ಡು ತಿಂದು ಬೇಜಾರು ಮಾಡ್ಕೋತಿರ್ತಾರೆ, ತಿನ್ನೋಕೆ ಇಷ್ಟಪಡಲ್ಲ. ಆವಾಗ ಈ ಥರ ಡಿಫ್ರೆಂಟಾಗಿ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ತೊಗೊಂಡಿರೋದು ದೋಸೆ ಹಿಟ್ಟು, ಅದೇ ಹಿಟ್ಟಲ್ಲಿ ನಾನು ಸ್ಪೈಸಿ ಆಗಿರುವಂಥ ಕೇಕನ್ನು ಮಾಡ್ತಾಯಿದ್ದೀನಿ. ಇವಾಗ ಒಂದು ರೌಂಡ್ ಶೇಪ್ ಇರೋಂಥದ್ದು ಬೌಲ್ನ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಚಿ ತೊಗೊಂಡಿದ್ದೀನಿ ನೋಡಿ, ಸ್ವಲ್ಪ ಕೆಳಗೆ. ಅದಕ್ಕೋಸ್ಕರ ನಾನು ಇವಾಗ ಸ್ವಲ್ಪ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಅಷ್ಟೂ ಹಾಕಬಾರ್ದು, ತುಂಬ ಹಾಕಬಾರ್ದು, ಸ್ವಲ್ಪ ಹಾಕಬೇಕು. ಇವಾಗ ಒಂದು ಲೇಯರ್ಗೋಸ್ಕರ ನಾನು ಹಾಕ್ತಾ ಇರೋದು. ಇಷ್ಟನ್ನು ಹಾಕಿ ತೊಗೋತಾ ಇದ್ದೀನಿ ನೋಡಿ. ಇದನ್ನು ನೆಕ್ಸ್ಟ್ ಲೇಯರಿಗೆ ಹಾಕಕ್ಕೆ ಇಡ್ತಾ ಇದ್ದೀನಿ ಹಿಟ್ಟನ್ನು. ಇದು ಫಸ್ಟ್ ಲೇಯರ್ಗೆ ಹಾಕ್ತಾ ಇರೋದು. ಇವಾಗ ನಾನು ಒಂದು ಕಡಾಯಿನ ತೊಗೊಂಡಿದ್ದೀನಿ, ನೀರನ್ನು ಹಾಕಿ ಒಂದು ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ ನೋಡಿ. ಈ ಥರ ಇಟ್ಕೋಬೇಕು. ಇವಾಗ ನೋಡಿ, ನಾನು ಒಂದು ಲೇಯರ್ಗೋಸ್ಕರ ಹಿಟ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ನೀರಲ್ಲಿ ಇಟ್ಟು ವಾಪಲ್ಲಿ ಒಂದು 5ರಿಂದ 6 ನಿಮಿಷ ವಾಪಲ್ಲೇ ಬೇಯಿಸ್ಕೋಬೇಕು. ಇವಾಗ ನೋಡಿ, ನಾನು ಸ್ಟಫಿಂಗ್ನ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಕಡಾಯಿಗೆ ಎಣ್ಣೆನ ಹಾಕ್ತಾಯಿದ್ದೀನಿ. 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇವಾಗ ನಾನು ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ, ಒಂದು 2ರಿಂದ 3 ಹಾಕ್ತಾ ಇರೋದು, ಚಿಕ್ಕದಾಗಿ ಕಟ್ ಮಾಡಿ. ಇವಾಗ ಉದ್ದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಈರುಳ್ಳಿನ ತೊಗೊಂಡಿದ್ದೀನಿ. ಚೆನ್ನಾಗಿ ಕಟ್ ಮಾಡಿ, ಉದ್ದಾಗಿ ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಈರುಳ್ಳಿನ. ಯಾಕಂದರೆ ನಾವು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತಾಯಿಲ್ಲ. ಚೆನ್ನಾಗಿ ವಾಶ್ ಮಾಡೋದ್ರಿಂದ ಚೆನ್ನಾಗಿ ಈರುಳ್ಳಿ ಚೆನ್ನಾಗಿ ಮೆತ್ತಗಾಗುತ್ತೆ, ಈ ಥರ ಬಿಡಿ ಬಿಡಿ ಆಗುತ್ತೆ. ಅದಕ್ಕೋಸ್ಕರ ಕಟ್ ಮಾಡಿದ ಮೇಲೆ ಚೆನ್ನಾಗಿ ವಾಶ್ ಮಾಡಿ ತೊಗೋಬೇಕು. 2 ಸಲ ವಾಶ್ ಮಾಡಿ ನೀರು ಹಾಕಿ ವಾಶ್ ಮಾಡಿ ತೊಗೊಳ್ಳಿ, ಆಗ ಮಾತ್ರ ಈ ಥರ ಬಿಡಿ ಬಿಡಿ ಆಗುತ್ತೆ. ನಾವು ಎಕ್ಸ್ಟ್ರಾ ನೀರನ್ನು ಹಾಕುವ ಅವಶ್ಯಕತೆ ಇರಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ.
ಮಿಕ್ಸ್ ಕೊಡೋಣ. ತುಂಬ ಚೆನ್ನಾಗುತ್ತೆ ಸ್ಟಫಿಂಗ್ ಮಾತ್ರ. ಈ ಥರ ಮಿಕ್ಸ್ ಕೊಟ್ಟು ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದೆರಡರಿಂದ 3 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಒಂದು ಲೇಯರ್ ಇವಾಗ ಬೆಂದಿದೆ. ತುಂಬ ಏನು ಬೇಯಿಸೋದು ಬೇಡ, ಒಂದು 5ರಿಂದ 6 ನಿಮಿಷ ಅಷ್ಟೇ ಬೇಯಿಸ್ಕೊಂಡ್ರೆ ಸಾಕು. ಅದಿನ್ನೂ ಸ್ವಲ್ಪ ಹಸಿ ಹಿಟ್ಟಿರಬೇಕು, ಅದು ಪೂರ್ತಿಯಾಗಿ ಡ್ರೈ ಆಗೋದೇನು ಬೇಡ. ಇವಾಗ ನೋಡಿ, ನಾನು ಒಂದೆರಡರಿಂದ 3 ನಿಮಿಷ ಬೇಯಿಸಿ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿರುತ್ತೆ ಈರುಳ್ಳಿ. ಇವಾಗ ನೋಡಿ, ನಾನು ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ಇವಾಗ 1 ಟೀ ಸ್ಪೂನಷ್ಟು chaat masala, garam masala 1 teaspoon, jeera powder, dhaniya powder, pepper powder ಅರ್ಧ tea spoon, red chilli powder 1 teaspoon, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಇವಾಗಿನ ಜಾಸ್ತಿ ಬೇಯಿಸೋದೇನು ಬೇಡ, ಇವಾಗ ಆಲ್ರೆಡಿ ಈರುಳ್ಳಿ ಬೆಂದಿರುತ್ತೆ. ಜಸ್ಟ್ ಇದನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳೋಣ. ಇವಾಗ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಕೊತ್ತಂಬರಿನ ಹಾಕಿ ಜಸ್ಟ್ ಒಂದೆರಡರಿಂದ 3 ನಿಮಿಷ ಹಾಗೆ ಲಿಡ್ ಕ್ಲೋಸ್ ಮಾಡಿ ಇಡೋಣ. ಅದು ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸಪ್ ಆಗಲಿ ಅಂತ ಇಡ್ತಾಯಿದ್ದೀನಿ, ಮಿಕ್ಸ್ ಆಗಲಿ ಅಂತ. ಇವಾಗ ನೋಡಿ, ಒಂದು ಮಿಕ್ಸ್ ಕೊಡೋಣ ಇದಕ್ಕೆ. ಇವಾಗ ಒಂದು ಲೇಯರ್ ರೆಡಿ ಆಗಿದೆ. ಇವಾಗ ಸೆಕೆಂಡ್ ಲೇಯರ್ನ ರೆಡಿ ಮಾಡೋಣ. ಇವಾಗ ನೋಡಿ, ಈ ರೀತಿ ಪೂರ್ತಿಯಾಗಿ ಬೇಯಿಸೋದೇನು ಬೇಡ. ಇವಾಗ ಸ್ಟಫಿಂಗ್ನ ಹಾಕ್ತಾಯಿದ್ದೀನಿ. ಈ ರೀತಿ ಸ್ಟಫಿಂಗ್ನ ಹಾಕ್ಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಎರಡನೇ ಲೇಯರಿಗೆ ಹಾಕ್ತಾ ಇರೋದು ಅದೇ ದೋಸೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಡಿಫ್ರೆಂಟಾಗಿ ಮಾಡಿಕೊಡಿ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಒಂದೇ ಥರ ದೋಸೆ ಪಡ್ಡು ತಿಂದು ಬೇಜಾರಾಗ್ತಿರುತ್ತೆ. ಇವಾಗ ನೋಡಿ, ಮುಚ್ಚಳ ಮುಚ್ಚಿ ಮತ್ತೆ ಒಂದು 10ರಿಂದ 12 ನಿಮಿಷ ಬೇಯಿಸಾಕಿಡ್ತಾ ಇದ್ದೀನಿ. ಇವಾಗ 10ರಿಂದ 12 ನಿಮಿಷ, ಹೆಚ್ಚು ಕಮ್ಮಿ 15 ನಿಮಿಷ ಬೇಯಿಸಿದರೆ ಸಾಕು. ಇದೇ ರೀತಿ ನೀವು ದೊಡ್ಡ ಸೈಜಲ್ಲೂ ಮಾಡ್ಕೋಬೋದು. ಇವಾಗ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ ನೋಡಿ. ಸ್ಪೈಸಿ ಅಂತ ಹೇಳಿದ್ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಮೇಲೆ ಹಾಕಿದರೆ ತುಂಬ ಚೆನ್ನಾಗುತ್ತೆ. ಇವಾಗ ನೋಡಿ, ಸೈಡೆಲ್ಲ ಈ ಥರ ಓಪನ್ ಮಾಡ್ಕೋಬೇಕು. ಇವಾಗ ನೋಡಿ, ಚಾಕುನ ಹಿಡ್ಕೋದು ಒಂದು ಮೆಥಡ್ ಇರುತ್ತೆ. ಅದೇ ರೀತಿ ಹಿಡ್ಕೊಂಡು ಈ ಥರ ಸೈಡ್ ಓಪನ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದು ಕೆಳಗೆ ಬರಬೇಕು, ಇದು ಮೇಲೆ ಬರಬೇಕು. ಇಲ್ಲಾಂದರೆ ನಾವು ಈ ಥರ ಇಟ್ಟು ಓಪನ್ ಮಾಡಾಕತ್ರೆ ಅದು ಸೈಡೆಲ್ಲ ಕಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಥರ ಉಲ್ಟಾ ಇಟ್ಟು ಈ ಥರ ಓಪನ್ ಮಾಡ್ಕೊಳ್ಳಿ ಸೈಡೆಲ್ಲ. ಇವಾಗ ನೋಡಿ, ಈ ಥರ ಹಿಂಗೆ ಉಲ್ಟಾ ಇಟ್ಟು ತೆಗೆದ್ಬಿಟ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಸ್ಪೈಸಿ ಕೇಕು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ.
ನೋಡಿ, ಇವಾಗ ತೋರಿಸ್ತಾ ಇದೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಲೇಯರು ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಕಟ್ ಮಾಡೋಣ. ನೋಡಿ, ಈ ರೀತಿ ಕೇಕ್ ಥರ ಕಟ್ ಮಾಡಿ ಮಕ್ಕಳಿಗೆ ಕೊಡಿ. ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ ತುಂಬ ಇಷ್ಟಪಟ್ಟು. ಇದು ಲಂಚ್ ಬಾಕ್ಸಿಗೂ ಹಾಕಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಡಿಫ್ರೆಂಟಾಗಿ ಕಾಣಿಸುತ್ತೆ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ. ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ಎಲ್ಲ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆವಾಗ ನೀವೇ ಪದೇ ಪದೇ ಮಾಡಿ ಕೊಡ್ತಿರ್ತೀರ. ಇವಾಗ ಮಕ್ಕಳಿಗೆ ಮನೆಯಲ್ಲಿ ಡಿಫ್ರೆಂಟಾಗಿ ನಾವು ಮಾಡಿ ಕೊಡೋದ್ರಿಂದ ಮಕ್ಕಳು ಹೊರಗಿನ ಫುಡ್ಡನ್ನು ಇಷ್ಟಪಡಲ್ಲ, ಮನೆಯಲ್ಲಿ ಇರೋದನ್ನು ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ಸ್ಪೈಸಿ ಕೇಕು ರೆಡಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಸ್ಪೈಸಿ ಕೇಕು ರೆಡಿಯಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.